ನಮಸ್ಕಾರ, ಇವತ್ತಿನ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಈಗ ಬೆಂಗಳೂರಿನಲ್ಲಿ ಒಂದು ಏನೋ ಸ್ವಲ್ಪ ವಿಚಿತ್ರ ಪರಿಸ್ಥಿತಿ ಶುರುವಾಗಿದೆ. ಜುಲೈ 23, 2025ರಿಂದ ನೋಡ್ತಿದ್ದೀವಿ, ಸಣ್ಣ ಪುಟ್ಟ ವ್ಯಾಪಾರಿಗಳು, ಅಂದ್ರೆ ಹಾಲ್ಮಾರೋರು, ಬೇಕರಿ ಮಾಲೀಕರು, ಇವರೆಲ್ಲ ಪ್ರತಿಭಟನೆಗೆಳೆದಿದ್ದಾರೆ.
ಹೌದು ಹೌದು, ಕೇಳಿ ಬರ್ತಿದೆ.
ಕಾರಣ ಏನು ಗೊತ್ತಾ? ನಾವು ನೀವೆಲ್ಲ ತುಂಬಾ ಹೆಮ್ಮೆಯಿಂದ ಬಳಸೋ ಯುಪಿಐ.
ಯುಪಿಐನಾ? ಅದರಿಂದ ಯಾಕೆ ಪ್ರತಿಭಟನೆ?
ಹೌದು, ಯುಪಿಐ ಮೂಲಕ ಏನು ವ್ಯಾಪಾರ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಿಎಸ್ಟಿ ನೋಟಿಸ್ಗಳು ಬಂದಿವೆ ಅಂತ.
ಓ ಓಕೆ, GST notice.
ಪರಿಸ್ಥಿತಿ ಸ್ವಲ್ಪ ಸೀರಿಯಸ್ ಆಗಿದೆ. ಕೆಲವರು ಹಾಲ್ ಮಾರೋದನ್ನೇ ನಿಲ್ಲಿಸಿದ್ದಾರೆ. ಆಮೇಲೆ ಜುಲೈ 25ಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಕ್ಯಾಬ್, ಆಟೋ ಡ್ರೈವರ್ಗಳ ಜೊತೆ ಸೇರಿ ಬಂದ್ ಮಾಡ್ತೀವಿ ಅಂತನೂ ಹೇಳ್ತಿದ್ದಾರೆ.
ದೊಡ್ಡ ಮಟ್ಟದಲ್ಲೇ ಆಗ್ತಿದೆ ಅಂದ್ಮೇಲೆ.
ಹೌದು, ನಮಗೆಲ್ಲ ಹೆಮ್ಮೆ ತಂದಿರೋ, ಗ್ಲೋಬಲಿ ಅಪ್ರಿಷಿಯೇಟ್ ಆಗಿರೋ ನಮ್ಮ ಯುಪಿಐ ಸಿಸ್ಟಮ್ ಇದೇ ಈಗ ಒಂಥರ ಉಲ್ಟಾ ಹೊಡೆದಿದ್ಯಾ ಅಂತ ಒಂದು ಆತಂಕ ಶುರುವಾಗಿದೆ.
ಖಂಡಿತ, ಇದು ಬರೀ ಬೆಂಗಳೂರು ಅಥವಾ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾದ ವಿಷಯ ಅಲ್ಲ.
ಹೌದಾ? ಬೇರೆ ಕಡೆನೂ ಇದೆಯಾ?
ಹೌದು, ಗುಜರಾತ್, ತಮಿಳ್ನಾಡು, ಆಂಧ್ರಪ್ರದೇಶ್ ಹೀಗೆ ಬೇರೆ ರಾಜ್ಯಗಳಲ್ಲೂ ಇದೇ ತರಹ ರಿಪೋರ್ಟ್ ಆಗ್ತಿದೆ. ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಯುಪಿಐ ಟ್ರಾನ್ಸಾಕ್ಷನ್ ಡೇಟಾ ಇಟ್ಕೊಂಡೇ ನೋಟಿಸ್ ಕಳಿಸ್ತಿದ್ದಾರೆ.
ಓಕೆ, ಅಂದ್ರೆ ಯುಪಿಐ ಡೇಟಾ ಇಂದ ಟ್ರ್ಯಾಕ್ ಮಾಡೋದು ಸುಲಭ ಆಗಿದೆ ಅಂತಾನಾ?
ಎಕ್ಸಾಕ್ಟ್ಲಿ. ಡಿಜಿಟಲ್ ಫುಟ್ಪ್ರಿಂಟ್ ಇರುತ್ತಲ್ಲ, ಅದ್ರಿಂದ ಅಧಿಕಾರಿಗಳಿಗೆ ಟ್ರಾನ್ಸಾಕ್ಷನ್ಸ್ ಪತ್ತೆ ಹಚ್ಚೋದು ಮತ್ತೆ ಯಾರು ಟ್ಯಾಕ್ಸ್ ಕಟ್ಟಬೇಕಾಗಿತ್ತೋ ಆದ್ರೆ ಕಟ್ಟಿಲ್ಲ ಅವರನ್ನ ಗುರುತಿಸೋದು ಸ್ವಲ್ಪ ಈಸಿ ಆಗಿದೆ. ಅಂದ್ರೆ ಆ ವಾರ್ಷಿಕ ವಹಿವಾಟು ಲಿಮಿಟ್ ಇದೆಯಲ್ಲ, ಗೂಡ್ಸ್ಗೆ 40 ಲಕ್ಷ, ಸರ್ವಿಸಸ್ಗೆ 20 ಲಕ್ಷ.
ಹಾ ಹಾ ಆ ಲಿಮಿಟ್.
ಅದನ್ನ ದಾಟಿದ್ರೂ ಯಾರು ಜಿಎಸ್ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ವೋ ಅವರ್ನ ಹುಡುಕೋ ಪ್ರಯತ್ನ ಇದು.
ಸರಿ, ಆದ್ರೆ ಇಲ್ಲೊಂದು ಪ್ರಶ್ನೆ. ಈ ಡಿಜಿಟಲ್ ವ್ಯವಸ್ಥೆ ಸರಿ, ಎಫಿಷಿಯಂಟ್, ಆದ್ರೆ ಸಣ್ಣ ವ್ಯಾಪಾರಿಗಳಿಗೆ ಇದು ಒಂಥರ ನ್ಯಾಯ ಅನ್ಸುತ್ತಾ? ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರಲ್ವಲ್ಲೋ.
ಹೌದು, ಅದೇ ದೊಡ್ಡ ಸವಾಲು. ಮಾಹಿತಿ ಕೊರತೆ ಒಂದು ಕಡೆ, ಇನ್ನೊಂದು ಕಡೆ
ಸರ್ಕಾರದ ಟಾರ್ಗೆಟ್, ತೆರಿಗೆ ಸಂಗ್ರಹ ಮಾಡಲೇಬೇಕು ಅನ್ನೋ ಒತ್ತಡ.
ಆ ಸಾಧ್ಯತೆನೂ ಇರಬಹುದು. ಈಗ ಕರ್ನಾಟಕ ಸರ್ಕಾರದ 2025 ಮತ್ತು 26ರ ಜಿಎಸ್ಟಿ ಕಲೆಕ್ಷನ್ ಟಾರ್ಗೆಟ್ ಏನು 1.2 ಲಕ್ಷ ಕೋಟಿ ಅಂತ ಹೇಳ್ತಿದ್ದಾರೆ.
ಹೌದು ಹೌದು, ದೊಡ್ಡ ಮೊತ್ತ.
ಹಾಗಾಗಿ ಆ ಗುರಿ ಮುಟ್ಟೋಕೆ, ಆಮೇಲೆ ಈ ಡಿಜಿಟಲ್ ಡೇಟಾ ಸುಲಭವಾಗಿ ಸಿಗೋದ್ರಿಂದ ಇದನ್ನ ಬಳಸ್ಕೊಳ್ಳೋ ಸಾಧ್ಯತೆ ಖಂಡಿತ ಇದೆ.
ಇದು ಮತ್ತೆ ಪಾಲಿಟಿಕ್ಸ್ಗೂ ಕಾರಣ ಆಗಿರ್ಬೇಕಲ್ಲ?
ಆಡಿದೆಯಲ್ಲ, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಆರೋಪ ಪ್ರತ್ಯಾರೋಪ ಎಲ್ಲ ನಡೀತಿದೆ. ಅದಕ್ಕೆ ಕೌಂಟರ್ ಆಗಿ ಕರ್ನಾಟಕ ಸರ್ಕಾರ ಜಿಎಸ್ಟಿ ತಿಳಿಯಿರಿ ಅಂತ ಕಾರ್ಯಕ್ರಮ ಶುರು ಮಾಡಿದೆ.
ಹಾ, ಕೇಳಿದ್ದೆ. ಕೋರಮಂಗಲದಲ್ಲಿ ವರ್ಕ್ಶಾಪ್, ಹೆಲ್ಪ್ಲೈನ್.
ಹೌದು, ಹೆಲ್ಪ್ಲೈನ್ ನಂಬರ್ ಕೂಡ ಇದೆ, 1800 425 6300.
ಇದೆಲ್ಲ ಸರಿ, ಆದ್ರೆ ವ್ಯಾಪಾರಿಗಳ ಬೇಡಿಕೆ ಇರೋದು ನೋಟಿಸ್ ವಾಪಸ್ ತಗೊಳ್ಳಿ ಅಂತ.
ಸರಿ, ಅವ್ರು ಕೇಳ್ತಿರೋದು ತಕ್ಷಣದ ರಿಲೀಫ್.
ಹೌದು. ಈ ಸರ್ಕಾರದ ಕ್ರಮಗಳು ಒಳ್ಳೇದೇ ಆದ್ರೂ ಅವರ ಸದ್ಯದ ಭಯವನ್ನ ಪೂರ್ತಿ ಕಡಿಮೆ ಮಾಡಿದ ಹಾಗೆ ಕಾಣ್ತಿಲ್ಲ.
ಇದೇ ಭಯದ ಬಗ್ಗೆ State Bank of India, SBI ಇದೆಯಲ್ಲ, ಅವರೊಂದು ರಿಪೋರ್ಟ್ನಲ್ಲಿ ವಾರ್ನ್ ಮಾಡಿದ್ದಾರೆ.
ಓ ಹೌದಾ? ಏನ್ ಹೇಳಿದಾರೆ?
ಈ ರೀತಿ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡ್ರೆ ಸಣ್ಣ ವ್ಯಾಪಾರಿಗಳು ಹೆದರ್ಕೊಂಡು ಮತ್ತೆ ಕ್ಯಾಶ್ಗೆ ವಾಪಸ್ ಹೋಗ್ಬಿಡ್ಬೋದು ಅಂತ.
ಅಯ್ಯೋ.
ಅದು ನಮ್ಮ ಡಿಜಿಟಲ್ India ಕನಸಿಗೆ ದೊಡ್ಡ ಪೆಟ್ಟು ಕೊಡ್ಬೋದು. ಫೈನ್ ಹಾಕಿ ಹೆದರ್ಸೋ ಬದಲು ಜಿಎಸ್ಟಿ ಬಗ್ಗೆ ತಿಳುವಳಿಕೆ ಕೊಟ್ಟು ಅವ್ರನ್ನ ಸಿಸ್ಟಮ್ ಒಳಗೆ ತರೋದು ಬೆಟರ್ ಅಂತ ವರದಿ ಹೇಳುತ್ತೆ.
ಹೌದು, ಅದು ಸೆನ್ಸಿಬಲ್ ಅಪ್ರೋಚ್.
ಆದ್ರೆ ಈ ವ್ಯಾಪಾರಿಗಳಿಗೆ ಇಷ್ಟೊಂದು ಭಯ ಯಾಕೆ? ಬರೀ ಟ್ಯಾಕ್ಸ್ ಕಟ್ಟೋ ಭಯನಾ ಅಥವಾ?
ಇಲ್ಲ, ಬರೀ ಟ್ಯಾಕ್ಸ್ ಅಂತ ಹೇಳೋಕಾಗಲ್ಲ. ಒಂದೆರಡು ಮುಖ್ಯ ಕಾರಣಗಳಿವೆ. ಒಂದು, ಈ ಜಿಎಸ್ಟಿ ರೂಲ್ಸ್ ಸ್ವಲ್ಪ ಕಾಂಪ್ಲೆಕ್ಸ್ ಇದೆ, ಅದರ ಬಗ್ಗೆ ಅರಿವು ಕಡಿಮೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಎಷ್ಟೋ ಜನ ಸಣ್ಣ ವ್ಯಾಪಾರಿಗಳು ತಮ್ಮ ಪರ್ಸನಲ್ ಅಕೌಂಟ್, Business ಅಕೌಂಟ್ ಎಲ್ಲದಕ್ಕೂ ಒಂದೇ ಯುಪಿಐ ಐಡಿ ಯೂಸ್ ಮಾಡ್ತಾರೆ.
ಓ ಹೌದು ಹೌದು, ಅದು ನಿಜ.
ಈಗ ದಿನಸಿ ಅಂಗಡಿ ಮಾಲೀಕರು ಫ್ರೆಂಡ್ಸ್ ಹತ್ರ ಸಾಲ ತಗೊಂಡಿರೋದು, ಮನೆ ಬಾಡಿಗೆ ಬಂದಿರೋದು, ಎಲ್ಲದಕ್ಕೂ ಅದೇ ಯುಪಿಐ ಐಡಿ ಇದ್ರೆ ನೋಟಿಸ್ ಬಂದಾಗ ಯಾವುದು Business, ಯಾವುದು ಪರ್ಸನಲ್ ಅಂತ ಬೇರೆ ಮಾಡೋದು ಕಷ್ಟ ಆಗುತ್ತೆ.
ದಾಖಲೆ ಕೊಡೋದು ಕಷ್ಟ.
ಹೌದು. ಅದರ ಜೊತೆಗೆ ಈ ಲೆಕ್ಕ ಇಡೋ ಎಕ್ಸ್ಟ್ರಾ ಕೆಲ್ಸ, ಏನಾದ್ರೂ ತಪ್ಪಾದ್ರೆ ಫೈನ್ ಬೀಳುತ್ತೆ, ಲೀಗಲ್ ಆಕ್ಷನ್ ಆಗುತ್ತೆ ಅನ್ನೋ ಭಯ, ಇದೆಲ್ಲ ಸೇರಿ ಆತಂಕ ಜಾಸ್ತಿ ಮಾಡಿದೆ.
ಹಾಗಾದ್ರೆ ಈ ಪರಿಸ್ಥಿತಿಯಿಂದ ಹೊರಗೆ ಬರೋಕೆ ಅಥವಾ ಇದನ್ನ ಸರಿ ನಿಭಾಯಿಸೋಕೆ ವ್ಯಾಪಾರಿಗಳು ಏನ್ ಮಾಡ್ಬೋದು? ಏನಾದ್ರೂ ದಾರಿ ಇದೆಯಾ?
ಖಂಡಿತ ಇದೆ. ಇದು ಅಸಾಧ್ಯ ಅಂತಲ್ಲ. ಕೆಲವು ಸಿಂಪಲ್ ಆದ್ರೆ ಇಂಪಾರ್ಟೆಂಟ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಇದನ್ನ ಮ್ಯಾನೇಜ್ ಮಾಡ್ಬೋದು.
ಹೇಳಿ, ಏನ್ ಮಾಡ್ಬೋದು?
ಮೊದಲನೇದು ಮಾಹಿತಿ ತಿಳ್ಕೊಳ್ಳೋದು. ಸರ್ಕಾರದ ಆ ಜಿಎಸ್ಟಿ ತಿಳಿಯಿರಿ ಕಾರ್ಯಾಗಾರ, ಹೆಲ್ಪ್ಲೈನ್, ಇಲ್ಲಾಂದ್ರೆ ವ್ಯಾಪಾರಿ ಸಂಘಟನೆಗಳ ಮೂಲಕ ಜಿಎಸ್ಟಿ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೋಬೇಕು.
ಸರಿ, ಅರಿವು ಮೂಡಿಸ್ಕೋಬೇಕು.
ಎರಡನೇದು ಎಕ್ಸ್ಪರ್ಟ್ ಸಲಹೆ. ನೋಟಿಸ್ ಬಂದ ತಕ್ಷಣ ಗಾಬರಿ ಆಗದೆ ಟ್ಯಾಕ್ಸ್ ಕನ್ಸಲ್ಟೆಂಟ್ಸ್ ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಸ್ಗಳನ್ನ ಭೇಟಿ ಮಾಡಿ ಅಡ್ವೈಸ್ ತಗೋಬೇಕು.
Professional help.
ಮೂರನೇದು, ಇದು ತುಂಬಾ ಮುಖ್ಯ, ಅಕೌಂಟ್ಸ್ ಸಪರೇಟ್ ಮಾಡೋದು. ಬಿಸ್ನೆಸ್ಗೆಂತ ಬೇರೆ ಬ್ಯಾಂಕ್ ಅಕೌಂಟ್, ಬೇರೆ UPI ID. Personal transaction ಅದರಲ್ಲಿ ಮಿಕ್ಸ್ ಮಾಡಬಾರ್ದು.
ಕ್ಲೀನಾಗಿ ಇಟ್ಕೋಬೇಕು.
ಹೌದು. ನಾಲ್ಕನೇದು ದಾಖಲೆಗಳ ನಿರ್ವಹಣೆ. ಎಲ್ಲ ಖರೀದಿ, ಮಾರಾಟ, ಯುಪಿಐ ಪೇಮೆಂಟ್ಸ್ ಎಲ್ಲದರ ರೆಕಾರ್ಡ್ಸ್ ನೀಟಾಗಿ ಇಟ್ಕೋಬೇಕು.
ಸರಿ.
ಐದನೇದು ವಹಿವಾಟು ಮಿತಿ. ಆ 40 ಲಕ್ಷ, 20 ಲಕ್ಷ ಹತ್ತತ್ರ ಬರ್ತಿದೆ ಅನ್ಸಿದ್ರೆ ತಕ್ಷಣವೇ ಸ್ವಯಂ ಪ್ರೇರಿತವಾಗಿ ಜಿಎಸ್ಟಿ ರಿಜಿಸ್ಟರ್ ಮಾಡಿಸ್ಬಿಡ್ಬೇಕು. ಲಾಸ್ಟ್ ಮಿನಿಟ್ವರೆಗೂ ಕಾಯ್ಬಾರ್ದು.
ಪ್ರೊಆಕ್ಟಿವ್ ಆಗಿರಬೇಕು.
ಹೌದು. ಆರನೇದು ವಿನಾಯಿತಿಗಳ ಬಗ್ಗೆ ತಿಳ್ಕೊಳ್ಳಿ. ಎಲ್ಲ ಯುಪಿಐ ಟ್ರಾನ್ಸಾಕ್ಷನ್ಗೂ ಜಿಎಸ್ಟಿ ಬರಲ್ಲ.
ಜಿಎಸ್ಟಿ ಅಡಿಯಲ್ಲಿ ಎಕ್ಸೆಂಪ್ಷನ್ಸ್ ಯಾವುದಕ್ಕೆಲ್ಲ ಇದೆ ಅಂತ ನೋಡಿ ಅದರ ಲೆಕ್ಕ ಇಡಿ.
ಓಕೆ.
ಕೊನೆಯದಾಗಿ ಏಳನೇದು, ಒಟ್ಟಾಗಿ ಮಾತಾಡಿ. ಒಬ್ಬೊಬ್ಬರೇ ಕಷ್ಟಪಡೋ ಬದಲು ವ್ಯಾಪಾರಿ ಸಂಘಟನೆಗಳ ಮೂಲಕ ಸರ್ಕಾರ ಜೊತೆ ಮಾತಾಡಿ, ನಿಮ್ಮ ಸಮಸ್ಯೆ ಏನು, ನಿಮ್ಮ ಸಲಹೆ ಏನು ಅಂತ ಹೇಳೋದು ಹೆಚ್ಚು ಪರಿಣಾಮಕಾರಿ.
ಅಂದ್ರೆ ಸೊಲ್ಯೂಷನ್ಸ್ ಇದೆ, ಹೆದರ್ಕೊಂಡು ಯುಪಿಐ ಬಿಡೋ ಅವಶ್ಯಕತೆ ಇಲ್ಲ.
ಖಂಡಿತ ಇಲ್ಲ. ನಿಯಮಗಳನ್ನ ಅರ್ಥ ಮಾಡ್ಕೊಂಡು ಪಾರದರ್ಶಕವಾಗಿ Business ಮಾಡಿದ್ರೆ ಯುಪಿಐ ಯಶಸ್ವಿಗೆ ಇನ್ನೂ ಹೆಲ್ಪ್ ಆಗತ್ತೆ.
ನಿಜ. ಯುಪಿಐ ಅನ್ನೋದು ನಮ್ಮ ದೇಶದ ಒಂದು ದೊಡ್ಡ ಸಾಧನೆ ಅಲ್ವಾ?
ನಮ್ಮೆಲ್ಲರ ಜವಾಬ್ದಾರಿ.
ಸರಿ.
ತೆರಿಗೆ ನಿಯಮ ಪಾಲನೆ ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಅದನ್ನ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಲಾಂಗ್ ರನ್ನಲ್ಲಿ ವ್ಯಾಪಾರಕ್ಕೂ ಒಳ್ಳೇದು, ದೇಶದ ಎಕಾನಮಿಗೂ ಒಳ್ಳೇದು. ಯುಪಿಐ ಅನ್ನೋದು ಮಾರಕ ಅಲ್ಲ, ಪೂರಕ ಆಗಬೇಕು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇದೆ. ಈ ಡಿಜಿಟಲ್ ಪೇಮೆಂಟ್ಸ್ನ ಸುಲಭ ಬಳಕೆ ಒಂದು ಕಡೆ, ತೆರಿಗೆ ಕಾನೂನುಗಳ ಕಾಂಪ್ಲೆಕ್ಸಿಟಿ ಇನ್ನೊಂದು ಕಡೆ. ಇವೆರಡರ ಮಧ್ಯೆ ಒಂದು ಬ್ಯಾಲೆನ್ಸ್ ಹೇಗೆ ತರೋದು? ಸಣ್ಣ ವ್ಯಾಪಾರಿಗಳಿಗೆ ತುಂಬ ಹೊರೆನೂ ಆಗಬಾರ್ದು, ಹಾಗಂತ ದೇಶದ ಡಿಜಿಟಲ್ ಎಕಾನಮಿಕ್ ಗ್ರೋತ್ಗೂ ತೊಂದರೆ ಆಗಬಾರ್ದು. ಆ ಮಧ್ಯದ ದಾರಿನ ಹೇಗೆ ಕಂಡುಕೊಳ್ಬೋದು? ಬಹುಶಃ ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಚರ್ಚೆ ನಡಿಬೇಕೇನೋ?
ಹೌದು, ಖಂಡಿತ.